ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಂದ ಟಿಕೆಟ್ ಆಕಾಂಕ್ಷಿಗಳ ಪೈಪೋಟಿ ಜೋರಾಗಿದೆ. ಈ ಮಧ್ಯೆ ತುಮಕೂರಿನ ಕೆಎನ್ ರಾಜಣ್ಣ ಪುತ್ರ ಜೊತೆಗೆ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ಹೆಸರು ಮುನ್ನೆಲೆಗೆ ಬಂದಿದೆ. ಹಾಗಾದರೆ ಇವರಿಗೆ ಟಿಕೆಟ್ ಸಿಗತ್ತಾ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್.
ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ರಂಗು ಏರುತ್ತಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ದಿನದಿಂದ ದಿನಕ್ಕೆ ಟಿಕೆಟ್ ಆಕಾಂಕ್ಷಿಗಳ ಪೈಪೋಟಿ ಕೂಡ ಏರ್ಪಟ್ಟಿದೆ. ಈಗಾಗಲೇ ಗಣಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಅನಿರೀಕ್ಷಿತ ಹೆಸರುಗಳು ಸಹ ಕೇಳಿ ಬಂದಿದ್ದು, ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರದ ಸಹಕಾರ ಸಚಿವರಾಗಿರ್ತಕ್ಕಂಥ KN Rajanna ಅವರ ಸುಪುತ್ರ ಹಾಗೂ ರಾಜ್ಯ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಆರ್ ರಾಜೇಂದ್ರ ಅವರನ್ನ ಬಳ್ಳಾರಿ ಲೋಕಸಭಾ ಅಥವಾ ರಾಯಚೂರು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸುವ ಚಿಂತನೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಹೊಂದಿದೆ ಅಂತ ಏನು ಬಳ್ಳಾರಿ ಜಿಲ್ಲೆಯಲ್ಲಿ ರಾಜಕೀಯ ವಿಶ್ಲೇಷಣೆ ಮಾಡಲಾಗುತ್ತಿದೆ. ಇದರ ಜೊತೆಗೆ ಏನು Zee Kannada News ಪ್ರತಿನಿಧಿ ಆರ್ ರಾಜೇಂದ್ರ ಅವರನ್ನ ಸಂಪರ್ಕ ಮಾಡಿದಾಗ, ನಾನು ಈಗಾಗಲೇ ತುಮಕೂರಿನಿಂದ MLC ಆಗಿದ್ದೇನೆ, ಸದ್ಯ ತುಮಕೂರಿನಲ್ಲೇ ಇರ್ತೇನೆ, ಆದರೆ ಯಾವುದೇ ಕಾರಣಕ್ಕೂ ನಾನು ಬಳ್ಳಾರಿ ಅಥವಾ ರಾಯಚೂರಿನಿಂದ MP ಚುನಾವಣೆಗೆ ಸ್ಪರ್ಧೆ ಮಾಡುವುದಿಲ್ಲ. ಇದರ ಜೊತೆಗೆ ಒಂದು ವೇಳೆ ಕಾಂಗ್ರೆಸ್ ಪಕ್ಷ ನನಗೆ ಸೂಚಿಸಿದರೆ ಸ್ಪರ್ಧೆ ಮಾಡುವುದು ಖಚಿತ ಕೂಡ ಅಂತ ಒಂದು ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಏನು ಇದರ ಜೊತೆಗೆ NY ಸಹೋದರರಾಗಿರ್ತಕ್ಕಂಥ NY Hanumanthappa ಮತ್ತು NY Gopalakrishna ಅವರನ್ನು ಕೂಡ ಸದ್ಯ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಏನು NY Gopalakrishna ಈ ಹಿಂದೆ ಕಾಂಗ್ರೆಸ್ನಿಂದ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ಗೆಲುವು ಸಾಧಿಸಿದ್ದರು. ನಂತರ ಅವರಿಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು ಚಿರಪರಿಚಿತ ಇರುವುದರಿಂದ ಅವರು ಕೂಡ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಕೆಲ ಕಾಂಗ್ರೆಸ್ ನಾಯಕರು ಕೂಡ ಒತ್ತಡ ಹೇರುತ್ತಿದ್ದಾರಂತೆ. ಈ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಕೂಡ ಏನು ಚುನಾವಣೆಗೆ ಸ್ಪರ್ಧೆಗೆ ಹಿಂದೇಟು ಹಾಕುತ್ತಿದ್ದಾರೆ. ನಮ್ಮ ಮಿತಿಗೆ ತಕ್ಕಷ್ಟು ನಾವು ಸ್ಪರ್ಧೆ ಮಾಡ್ತೇವೆ, ಅದರ ಮೇಲೆ ನಾವು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ ಅಂತ ಒಂದು ಸ್ಪಷ್ಟನೆ ಕೂಡ ಏನು NY Gopalakrishna ಅವರು ಕೊಟ್ಟಿದ್ದಾರೆ. ಇದರ ಜೊತೆಗೆ ಅವರ ಸಹೋದರ NY ಹನುಮಂತಪ್ಪನವರು ನೋಡಿದರೆ 2009 ಮತ್ತು 2014ರಲ್ಲಿ ಕೂಡ ಸ್ಪರ್ಧೆ ಮಾಡಿ ಒಂದು ಬಿಜೆಪಿ ಎದುರು ಸೋತಿದ್ದರು. ಅವರನ್ನು ಕೂಡ ಮತ್ತೆ ಕಣಕ್ಕಿಳಿಸುವ ಒಂದು ಚಿಂತನೆ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿದೆ ಅಂತ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇದರ ಜೊತೆಗೆ ಸಚಿವ ನಾಗೇಂದ್ರ ಸಹೋದರ ಬಿ ವೆಂಕಟೇಶ್ ಪ್ರಸಾದ್ ಕೂಡ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಕೂಡ ನಿರಂತರವಾಗಿ ಟಿಕೆಟ್ಗಾಗಿ ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಲೆಯುತ್ತಿದ್ದಾರೆ. ಈಗಾಗಲೇ ಕ್ಷೇತ್ರದಲ್ಲಿ ಕೂಡ ಕಾರ್ಯಕರ್ತರೊಂದಿಗೆ ಆಕ್ಟಿವ್ ಆಗಿ ಕೆಲಸ ಕೂಡ ಮಾಡುತ್ತಿದ್ದಾರೆ. ಅವರು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಇದರ ಬೆನ್ನಲ್ಲೇ ವಿಜಯನಗರದ ಗುಜ್ಜಲ್ ನಾಗರಾಜ್ ಕೂಡ ಏನು ಕಾಂಗ್ರೆಸ್ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಕೂಡ ಒಂದು ಟಿಕೆಟ್ ಆಕಾಂಕ್ಷಿಗೆ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಒಂದು ಹೈಕಮಾಂಡ್ ಮಟ್ಟದಲ್ಲಿ ಕೂಡ ಗಮನ ಸೆಳೆಯುವಂತ ಎಲ್ಲ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಬಳ್ಳಾರಿ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ದೊಡ್ಡದಾಗುತ್ತಿದ್ದು, ಇದರ ಮಧ್ಯೆ ಈಗಾಗಲೇ ಶ್ರೀರಾಮುಲು ಕೂಡ ಬಿಜೆಪಿಯಿಂದ ಬಹುತೇಕ ಟಿಕೆಟ್ ಖಚಿತವಾಗಿದ್ದು, ಅವರು ಕೂಡ ಕ್ಷೇತ್ರಾದ್ಯಂತ ಏನು ಮಿಂಚಿನ ಸಂಚಾರ ನಡೆಸಿ ಮತಗಳನ್ನು ಸೆಳೆಯುವ ನಿಟ್ಟಿನಲ್ಲಿ ಒಂದು ಪ್ರಚಾರವನ್ನು ಕೈಗೊಂಡಿದ್ದಾರೆ. ಅವರನ್ನ ಎದುರಿಸಿ ಮೆಟ್ಟಿ ನಿಂತುವಂತಹ ಒಂದು ಕಾಂಗ್ರೆಸ್ನಿಂದ ಪ್ರಬಲ ನಾಯಕರ ಹುಡುಕಾಟದಲ್ಲಿ ಸದ್ಯ ಕಾಂಗ್ರೆಸ್ ವರಿಷ್ಠರು ಹುಡುಕಾಟದಲ್ಲಿದ್ದಾರೆ ಅಂದರೆ ತಪ್ಪಲಾಗಿಲ್ಲ. Veeresh Nayak, Zee Kannada News, Ballari.
ಬೇಸಿಗೆ ಆರಂಭದಲ್ಲೇ ಬೆಂಗಳೂರಿಗರಿಗೆ ಮತ್ತೆ ವಾಟರ್ ಬಿಲ್ ಶಾಕ್ ಕೊಟ್ಟಿದೆ. ತಿಂಗಳಿಗೆ 382 ರೂಪಾಯಿ ಬರುತ್ತಿದ್ದ ಮನೆಗೆ ಇದೀಗ 2832 ರೂಪಾಯಿ ಬಿಲ್ ಬರ್ತಾ ಇದೆ. ನಗರದಲ್ಲಿ ನೀರಿಗೆ ಹಾಹಾಕಾರ ಶುರುವಾಗುತ್ತಲೇ ವಾಟರ್ ಬಿಲ್ ದುಪ್ಪಟ್ಟಾಗ್ತಾ ಇದ್ದು ಜನರನ್ನ ಸಂಕಷ್ಟಕ್ಕೆ ದೂಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ರಾಜಧಾನಿ ಬೆಂಗಳೂರಿನಲ್ಲಿ ಕಳೆದ ವರ್ಷ ಹೋಲಿಕೆ ಮಾಡಿದ್ರೆ ಮಳೆ ತೀರಾ ಕಡಿಮೆ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ನೀರಿನ ಅಭಾವ ಕಾಡ್ತಾ ಇದೆಯಾ? ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಇತರೆ ಬಳಕೆಗೆ ಮಾಡುವಂತಹ ನೀರಿನ ಸಮಸ್ಯೆ ಕೂಡ ಇದೆ. ಇದೀಗ ಜನರಿಗೆ ಕಂಟಕ ಎದುರಾಗಿದೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇದ್ರ ಜೊತೆಗೆ ಬೆಂಗಳೂರಿಗೆ ಸರಬರಾಜಾಗ್ತಿದ್ದಂತಹ ಕಾವೇರಿ ನೀರಿನಲ್ಲೂ ಕೂಡ ಒಂದಷ್ಟು ಪೂರೈಕೆಯಲ್ಲಿ ವಿಳಂಬ ಆಗ್ತಾ ಇದೆ. ಬರುವಂತಹ ವಾರದಲ್ಲಿ ಒಂದು ದಿನ ಬೆಂಗಳೂರಿಗೆ ನೀರಿನ ಸಮಸ್ಯೆ ಕೂಡ ಕಾಡುತ್ತೆ. ಸಂಪೂರ್ಣವಾಗಿ ಒಂದು ದಿನ ನೀರು ಬರೋದಿಲ್ಲ, ಕಾವೇರಿ ನೀರು ಎನ್ನುವಂತ ನಿಟ್ಟಿನಲ್ಲೂ ಕೂಡ BWSSB ಒಂದು ಸುತ್ತೋಲೆಯನ್ನು ಹೊರಡಿಸಿರುವಂತದ್ದು, ಒಂದು ಮಾಹಿತಿಯನ್ನು ಕೂಡ ಸಾರ್ವಜನಿಕರಿಗೆ ಕೊಟ್ಟಿರುವಂತದ್ದು. ಇದರ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ನಗರದ ಬಹುತೇಕ ಭಾಗದಲ್ಲಿ ಸದ್ಯ ಬಿಸಿಲಿನ ತಾಪಮಾನದಿಂದಾಗೂ ಕೂಡ ನೀರಿನ ಸಮಸ್ಯೆ ಎದುರಾಗ್ತಾ ಇದೆ. ಈ ಮೂಲಕವಾಗಿ ಟ್ಯಾಂಕರ್ಗಳ ಮೂಲಕವಾಗಿ, ಖಾಸಗಿ ಟ್ಯಾಂಕರ್ಗಳ ಮೂಲಕವಾಗಿ ಜನರಿಗೆ ಅಗತ್ಯಕ್ಕೆ ತಕ್ಕನಾಗಿ ನೀರಿನ ಸರಬರಾಜು ಕೂಡ ಮಾಡುವಂತ ಕೆಲಸ ಕೂಡ ಖಾಸಗಿ ಒಂದು ಟ್ಯಾಂಕರ್ಗಳ ಮಾಲೀಕರು ಕೂಡ ಮಾಡ್ತಿರುವಂತದ್ದು. ಇದ್ರ ಜೊತೆಗೆ BWSSB ಇಂದಲೂ ಕೂಡ ಅಗತ್ಯಕ್ಕಿಂತಲೂ ಹೆಚ್ಚಿನ ರೀತಿಯಾದಂತಹ ನೀರನ್ನು ಕೂಡ ಪೂರೈಕೆ ಮಾಡುವಂತ ಕೆಲಸ ಆಗ್ತಾ ಇದೆ. ಇದು ಒಂದ್ ಕಡೆ ಆದ್ರೆ ನೀರಿನ ಪೂರೈಕೆ ಮಾಡ್ತಿರುವಂತಹ BWSSB ಇಂದ ಮನೆಗೆ ಪ್ರತಿ ಮನೆ ಮನೆಗೂ ಕೂಡ ತಿಂಗಳಿಗೆ ಒಂದಷ್ಟು ಬಿಲ್ ಅನ್ನು ಏನು ಹೋಗುತ್ತೆ, ಆ ಬಿಲ್ಲಿನ ರೂಪವಾಗಿ ನೋಡೋದಾದ್ರೆ ದುಪ್ಪಟ್ಟು ಹಣವನ್ನ ಬೀಕುವಂತ ಕೆಲಸ ಈ ಒಂದು ಸಂದರ್ಭದಲ್ಲಿ ಮಾಡ್ಬೇಕಾ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನ ನಗರದ ಒಂದೆರಡು ಭಾಗದಲ್ಲಿ ಮನೆಯ ಮಾಲೀಕರಿಗೆ BWSSB ಇಂದ ಕಳಿಸಿರುವಂತಹ ಒಂದು ನೀರಿನ ಬಿಲ್ ಎನ್ನುವಂಥದ್ದು ಏನಿದೆಯೋ ಆ ಬಿಲ್ ಅನ್ನ ನೋಡಿ ಶಾಕ್ಗೆ ಒಳಗಾಗುವಂತ ಕೆಲಸ ಆಗಿರುವಂತದ್ದು. ಬೆಂಗಳೂರಿನ ತ್ಯಾಗರಾಜನಗರದ ನಿವಾಸಿಯೊಬ್ಬರ ಮನೆಗೆ ಈ ಹಿಂದೆ 280-300 ರೂಪಾಯಿ ಇದ್ದಂತಹ ಬಿಲ್ಲು ಬರೋಬ್ಬರಿ 2800, 900, 3000ದವರೆಗೂ ಕೂಡ ಬಿಲ್ಲನ್ನು ಕೊಡುವಂತ ಕೆಲಸ, ವಾಟರ್ ಬಿಲ್ ಅನ್ನು ಕೊಡುವಂತ ಕೆಲಸ BWSSB ಅಧಿಕಾರಿಗಳು ಮಾಡಿರುವಂತದ್ದು. ಈ ಸಂಬಂಧಪಟ್ಟಾಗೆ BWSSB ಅಧಿಕಾರಿಗಳನ್ನ ಕೇಳಿದ್ರೆ ಈ ಒಂದು ಬಿಲ್ ಸಂಬಂಧಪಟ್ಟಾಗೆ ನಾವು ಯಾಕೆ ಈ ರೀತಿಯ ಬಿಲ್ ಹೆಚ್ಚುವರಿಯಾಗಿ ಬಂದಿದೆ, 4 ಪಟ್ಟು ಹೆಚ್ಚುವರಿಯಾಗಿ ಬಂದಿದೆ ಎನ್ನುವಂತ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡ್ತೇವೆ. ಆ ಬಿಲ್ ಕೊಟ್ಟಂತಹ ವ್ಯಕ್ತಿಯನ್ನು ಕೂಡ ಕರೆಸಿ ನಾವು ಅವರನ್ನ ಮಾತುಕತೆ ಮಾಡ್ತೇವೆ. ಈ ಬಿಲ್ಲು ನಿಜವಾದ ರೂಪದಲ್ಲಿ ನೀರು ಬಳಕೆ ಮಾಡಿದ್ದಾರಾ ಅಥವಾ ನಮ್ಮ ಕಡೆಯಿಂದ ತೊಂದರೆ ಆಗಿದೆಯಾ, ತಾಂತ್ರಿಕ ದೋಷದಿಂದ ತೊಂದರೆ ಆಗಿದೆಯಾ ಎನ್ನುವಂತ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿ ಆ ಬಿಲ್ಲು ಮತ್ತೆ ರಿಟರ್ನ್ ಕೊಡುವಂತ ಕೆಲಸ ಮಾಡ್ತೇವೆ. ಆ ನೀರು ಎಷ್ಟು ಬಳಕೆ ಮಾಡಿರ್ತಾರೋ ಅಷ್ಟು ಬಳಕೆಯ ಸಂಬಂಧಪಟ್ಟಾಗ ನಾವು ಬಿಲ್ಲನ್ನ ಕೊಡುವಂತ ಕೆಲಸ ಮಾಡ್ತೇವೆ ಎನ್ನುವಂತ BWSSB ಪ್ರಮುಖವಾದಂತಹ ಅಧಿಕಾರಿಗಳು ಕೂಡ ಈಗ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಒಂದು ಕಡೆ ನೀರಿನ ಒಂದು ಬಳಕೆ ವಿಚಾರದಲ್ಲೇ ಜನರು ಪರಿತಪಿಸ್ತಾ ಇದ್ರೆ, ಇತ್ತ ಮತ್ತೊಂದು ಕಡೆ BWSSB ನೀರು ಪೂರೈಕೆ ಮಾಡುವಂತಹ ವಿಚಾರವಾಗಿ ಅವ್ರ ಮನೆಗಳಿಗೆ 1 to double ರೂಪದಲ್ಲಿ ಬಿಲ್ ರೂಪದಲ್ಲಿ ಬಿಲ್ಗಳನ್ನ ಕೊಡ್ತಿರುವಂತದ್ದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಇದೀಗ ಪ್ರಶ್ನೆಯಾಗಿ ಮೂಡಿರುವಂತದ್ದು.
ಮದ್ಯಪಾನ ಮಾಡಿ ಶಾಲಾ ವಾಹನ ಓಡಿಸುತ್ತಿರುವವರ ವಿರುದ್ಧ ಬೆಂಗಳೂರು ನಗರ ಸಂಚಾರಿ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಪರಿಶೀಲನೆ ವೇಳೆ 7 ಜನ ಚಾಲಕರು ಕುಡಿದು ವಾಹನವನ್ನ ಚಾಲನೆ ಮಾಡ್ತಿರೋದು ಬೆಳಕಿಗೆ ಬಂದಿದೆ. ಸೊ ಅವರ ವಿರುದ್ಧ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ.
ಬೆಂಗಳೂರು ಸಂಚಾರಿ ಪೊಲೀಸರು ನಿಯಮಗಳನ್ನು ಉಲ್ಲಂಘಿಸಿ ವಾಹನ ಚಾಲನೆ ಮಾಡೋರ ವಿರುದ್ಧವಾಗಿ ಸಾಕಷ್ಟು ದಿನಗಳಿಂದಲೂ ಸಮರವನ್ನು ಸಾರ್ತಾನೆ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಅನೇಕ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ಗಳಾಗಿರಬಹುದು, ನಿಯಮ ಬಾಹಿರವಾಗಿ ವಾಹನ ಪಾರ್ಕಿಂಗ್ ಮಾಡೋರಾಗಿರ್ಬೋದು, ಈ ರೀತಿಯಾದಂತಹ ಪ್ರಕರಣಗಳು, ಹೆಲ್ಮೆಟ್ ಧರಿಸೋರಾಗಿರ್ಬೋದು, ಹಾಗೆಯೇ ಅತಿ ವೇಗವಾಗಿ ವೀಲಿಂಗ್ ಮಾಡೋರ ವಿರುದ್ಧವಾಗೂ ಕೂಡ ಸಂಚಾರಿ ಪೊಲೀಸರು ಭರ್ಜರಿ ಪ್ರಕರಣಗಳನ್ನು ದಾಖಲಿಸಿಕೊಂಡು ಕೂಡ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು, ದಂಡವನ್ನು ಕೂಡ ವಸೂಲಿ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಇದರ ಹೊರತಾಗಿಯೂ ಕೂಡ ಅನೇಕ ಮಂದಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ವಾಹನ ಚಾಲನೆ ಮಾಡೋರು ಬೆಂಗಳೂರಿನಲ್ಲಿ ಸಿಗ್ತಾನೆ ಇರ್ತಾರೆ. ಆ ಸದ್ಯಕ್ಕೆ ಬೆಂಗಳೂರು ಪೊಲೀಸರು ವಿಶೇಷ ಡ್ರೈವ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ನಗರ ಸಂಚಾರ ವಿಭಾಗದ ಜಂಟಿ ಆಯುಕ್ತರಾದಂತಹ ಅನುಚೇತ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈಗಾಗಲೇ ಅನೇಕ ಬಾರಿ ವಾಹನಗಳನ್ನು ಕೂಡ ತಪಾಸಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಖಾಸಗಿ ವಾಹನಗಳಾಗಿರಬಹುದು, ಆಟೋಗಳಾಗಿರ್ಬೋದು, ಈ ರೀತಿಯಾಗಿ ಪ್ಯಾಸೆಂಜರ್ ಹೆಚ್ಚಾಗಿ ಓಡಾಡುವಂತಹ ವಾಹನಗಳ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದರು. ಈ ಹಿಂದೆನೂ ಕೂಡ ಶಾಲಾ ವಾಹನಗಳನ್ನು ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದರು. ಈಗ ಇವತ್ತು ಮುಂದುವರಿದ ಭಾಗವಾಗಿ ಇವತ್ತು ಬೆಳಗ್ಗೆ 7:30ರಿಂದ ಬೆಳಗ್ಗೆ 9:30ರವರೆಗೂ ಕೂಡ ಇವತ್ತು ಕಾರ್ಯಾಚರಣೆಯನ್ನು ಕೂಡ ನಡೆಸಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ 3000ಕ್ಕೂ ಹೆಚ್ಚು ವಾಹನಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಅಂತಂದರೆ ಅದರಲ್ಲಿ ಪ್ರಮುಖವಾಗಿ 2059 ವಾಹನಗಳೇನಿದೆ ಅವುಗಳನ್ನು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಅನೇಕರು ಮದ್ಯಪಾನವನ್ನು ಮಾಡಿ ವಾಹನವನ್ನು ಚಾಲನೆ ಮಾಡಿರುವಂತಹ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ 7 ಜನ ಮದ್ಯಪಾನವನ್ನು ಮಾಡಿ ಈ ವಾಹನ ಚಾಲನೆ ಮಾಡಿರುವಂಥ ಬೆಳಕಿಗೆ ಬಂದಿರುವಂಥದ್ದು. ಅವರ ವಿರುದ್ಧವಾಗೂ ಕೂಡ ಪ್ರಕರಣವನ್ನು ದಾಖಲು ಮಾಡುವಂತಹ ಕೆಲಸವನ್ನು ಈಗ ಸಂಚಾರಿ ಪೊಲೀಸರು ಮಾಡಿರುವಂಥದ್ದು. ಇನ್ನು ನಗರದಾದ್ಯಂತ ಈ ಒಂದು ಡ್ರೈವನ್ನು ಕೂಡ ಸ್ಪೆಷಲ್ ಡ್ರೈವನ್ನು ಮಾಡಲಾಗಿತ್ತು. ಇನ್ನು 331 ವಾಹನಗಳ ವಿರುದ್ಧವಾಗೂ ನಿಯಮ ಬಾಹಿರವಾಗಿ ಚಾಲನೆಯನ್ನು ಮಾಡ್ತಾ ಇದ್ದಾರೆ. ಅಂತಂದರೆ ಸಂಚಾರಿ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಇನ್ನು ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದರೆ, ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಹೋಗುವಂತಹ ವಾಹನ ಚಾಲಕರು ಕೂಡ ಈ ರೀತಿಯಾಗಿ ಮದ್ಯಪಾನವನ್ನು ಮಾಡಿ ವಾಹನ ಚಾಲನೆಯನ್ನು ಮಾಡ್ತಾರೆ ಅಂತಂದರೆ ಮಕ್ಕಳ ಜೀವಕ್ಕೂ ಕೂಡ ಕುತ್ತು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂತಂದರೆ ಅನೇಕ ಬಾರಿ ಮದ್ಯದ ಅಮಲಿನಲ್ಲಿ ವಾಹನ ಚಾಲನೆ ಮಾಡುವಂತಹ ಸಂದರ್ಭದಲ್ಲಿ ರ್ಯಾಶ್ ಡ್ರೈವ್ ಆಗಿರಬಹುದು, ಸರಿಯಾಗಿ ನಿಯಂತ್ರಣಕ್ಕೆ ವಾಹನಗಳು ಕೂಡ ಸಿಗೋದಿಲ್ಲ. ಹೀಗಾಗಿ ಸಂಚಾರಿ ಪೊಲೀಸರು ಕೂಡ ಮಕ್ಕಳ ಒಂದು ಒಂದು ಯೋಗಕ್ಷೇಮ ಆಗಿರಬಹುದು, ಇನ್ನು ಪೋಷಕರ ಆತಂಕವನ್ನು ದೂರ ಮಾಡುವಂತಹ ನಿಟ್ಟಿನಲ್ಲಿ ಸ್ಪೆಷಲ್ ಡ್ರೈವ್ಗಳನ್ನು ಮಾಡ್ತಾನೆ ಇದ್ದಾರೆ. ಸದ್ಯಕ್ಕೆ ಈ ಏನು ವಾಹನ ಚಾಲಕರು 7 ಮಂದಿ ವಾಹನ ಚಾಲಕರಿದ್ದಾರೆ, ಅವರ ವಿರುದ್ಧವಾಗಿ ಕ್ರಿಮಿನಲ್ ಕೇಸನ್ನು ಕೂಡ ದಾಖಲು ಮಾಡುವಂತಹ ನಿಟ್ಟಿನಲ್ಲಿ ಈಗ ಪೊಲೀಸರು ಚಿಂತನೆಯನ್ನು ನಡೆಸ್ತಾ ಇರುವಂಥದ್ದು. ಮೊನ್ನೆ ಮೊನ್ನೆ ತಾನೇ 50,000ಕ್ಕಿಂತ ಹೆಚ್ಚಿನ ಒಂದು ದಂಡವನ್ನು ಏನು ಉಳಿಸ್ಕೊಂಡಿರ್ತಾರಲ್ಲ ಅಂತಹ ವಾಹನಗಳನ್ನು ಸೀಸ್ ಮಾಡಿ ಪ್ರಕರಣವನ್ನು ದಾಖಲಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡಿದರು. ಈಗ ಮತ್ತೆ ಅದರ ಮುಂದುವರಿದ ಭಾಗವಾಗಿ ಇವತ್ತು ಸ್ಪೆಷಲ್ ಡ್ರೈವ್ ಮಾಡಿ ಆ ವಾಹನ ಚಾಲಕರು ಏನು ಕುಡಿದು ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಾರೆ ಅವರ ವಿರುದ್ಧವಾಗಿ ಮತ್ತು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಶಾಲಾ ವಾಹನಗಳನ್ನು ಬಸ್ಸುಗಳನ್ನು ಚಾಲನೆ ಮಾಡ್ತಾರಲ್ಲ ಅವರ ವಿರುದ್ಧವಾಗಿ ಸಮರವನ್ನು ಸಾರಿ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇದು ಬಹುಮುಖ್ಯವಾದ ಕೆಲಸ ಆಗಿದ್ದು ಬಹು ಶ್ಲಾಘನೀಯವೂ ಕೂಡ ಅನಿಸ್ಕೊಂಡಿರುವಂಥದ್ದು. Vishwanath Harihara, Zee Kannada news, Bengaluru.
ಕೊಳಚೆ ನೀರಿನಲ್ಲಿ ಸಿಲುಕಿ ಇಡೀ ರಾತ್ರಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದ ಹಸುವನ್ನ ಎಲೆಕ್ಟ್ರಾನಿಕ್ ಸಿಟಿ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಮೇಯಲು ಬಂದಿದ್ದ ಹಸು ಕೆರೆಯಲ್ಲಿದ್ದ ಕೊಳಚೆ ನೀರಿಗೆ ಬಿದ್ದು ಒದ್ದಾಡ್ತಾ ಇತ್ತು. ಇದರ ರಕ್ಷಣೆ ಹೇಗಿತ್ತು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮೂರ್ತಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ತನ್ನ ಜೀವನಾಂಶವನ್ನೇ ನಂಬಿಕೊಂಡಿದ್ದಂಥ ರೈತ ಎಂದಿನಂತೆ ದಿನ ಬೆಳಗಾದ್ರೆ ಹಸುಗಳನ್ನ ಮೇವು ಮೇಲಕ್ಕೆ ಬಿಡ್ತಾನೆ. ಆದರೆ ಒಂದು ದಿನ ಕಳೆದ್ರೂ ಕೂಡ ಆ ಹಸು ತನ್ನ ಮನೆಗೆ ಬರೋದಿಲ್ಲ. ಕಂಗಾಲಾದ ರೈತ ಇಡೀ ಒಂದು ಹಗಲು ಮತ್ತು ರಾತ್ರಿ ಕೂಡ ತನ್ನ ಹಸುಗೋಸ್ಕರ ಹುಡುಕಾಡಲು ಆರಂಭಿಸ್ತಾನೆ. ಆದರೆ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ತನ್ನ ಹಸು ಎಲ್ಲೋಯ್ತು ಏನು ಅನ್ನೋದು ಪತ್ತೆನೇ ಆಗೋದಿಲ್ಲ. ಇದನ್ನೇ ತನ್ನ ಜೀವನಾಂಶವಾಗಿ ನಂಬಿಕೊಂಡಿದ್ದ ರೈತ ಇಡೀ ರಾತ್ರಿ ಕೂಡ ಕಂಗಾಲಾಗಿ ಆ ನಿದ್ದೆಯನ್ನು ಬರ್ದಿರ ಕೂಡ ಒಂದು ಕಾಯ್ತಾ ಕುಳಿತಿರ್ತಾನೆ. ಆದರೆ ಮಾರನೇ ದಿನ ಬೆಳಿಗ್ಗೆ ಆ ಕೆರೆಯ ಪಕ್ಕದಲ್ಲಿ ಹೋದಂತಹ ಆ ಜನರು ಕೂಡ ಆ ರೈತನಿಗೆ ಮಾಹಿತಿ ಮುಟ್ಟಿಸ್ತಾರೆ. ದೊಡ್ಡನಾಗಮಂಗಳದ ಕೆರೆಯಲ್ಲಿ ಒಂದು ದೊಡ್ಡ ಅತಿ ಹೆಚ್ಚವಾಗಿ ಹೂಳು ತುಂಬಿಕೊಂಡಿರ್ತಕ್ಕಂಥ ಕೆರೆಯಲ್ಲಿ ತನ್ನ ಒಂದೇ ಒಂದು ಹಸು ಆ ಹೂಳಿನ ಒಳಗೆ ಸಿಗಾಕೊಂಡಿರೋದು ಗೊತ್ತಾಗುತ್ತೆ. ತಕ್ಷಣ ಗಾಬರಿಗೊಂಡು ಓಡ್ ಬಂದಂಥ ರೈತ ತನ್ನ ಹಸುವನ್ನು ಕಾಪಾಡಲಿಕ್ಕೆ ತನ್ನ ಕೈಕಾಲು ಕೂಡ ಆಡದೆ ಯಾವ ರೀತಿ ಕಾಪಾಡಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡ್ತಾ ಒಂದೇ ಒಂದು ಕರೆ ಮಾಡ್ತಾನೆ. ಅಗ್ನಿಶಾಮಕ ಠಾಣೆಗೆ ಒಂದು ಕರೆ ಮಾಡಿದಾಗ ಅಲ್ಲಿ ಸ್ಥಳಕ್ಕೆ ಧಾವಿಸಿದಂಥ ಅಗ್ನಿಶಾಮಕದ ದಳದವರು ಕೂಡ ತನ್ನ ಮಾನವೀಯತೆ ದೃಷ್ಟಿಯಿಂದ ಆ ಒಂದು ಹಸುವನ್ನು ಕಾಪಾಡಿ ಆ ರೈತನಿಗೆ ಒಂದು ಸಾಂತ್ವನವನ್ನು ಕೂಡ ಹೇಳ್ತಾರೆ. ಸದ್ಯ ಹಸು ಪ್ರಾಣಾಪಾಯದಿಂದ ಪಾರಾಗಿದ್ದು ಕೂಡ ರೈತನಿಗೆ ಒಂದು ರೀತಿ ಹರ್ಷೋದ್ಗಾರನೇ ಉಂಟಾಗಿದೆ ಅಂತಲೇ ಹೇಳ್ಬೋದು. ಏನಾದರೂ ಕೂಡ ಅಗ್ನಿಶಾಮಕ ದಳದವರ ಒಂದು ಮೆಚ್ಚುಗೆಗೆ ಒಂದು ಶಬಾಷಿರಿ ಹೇಳಲೇಬೇಕಾಗಿದೆ. Murthy C, Zee Kannada news, Anekal.
Work from home job ಹೆಸರಲ್ಲಿ 4.33 ಲಕ್ಷ ರೂಪಾಯಿ ಪಂಗನಾಮ ಹಾಕಲಾಗಿದೆ. ಬಳ್ಳಾರಿಯ IT ಉದ್ಯೋಗಿ ರವಿ ಎಂಬ ಯುವಕನಿಗೆ ಈ ರೀತಿಯಾಗಿ ಧೋಕಾ ಆಗಿದೆ.
ಮನೆಯಲ್ಲಿ ಕುಳಿತು ಹಣ ಸಂಪಾದಿಸಿ ಅಂತ ವಾಟ್ಸಪ್ ಮೆಸೇಜ್ ಬಂದಿತ್ತಂತೆ. ಆ ಮೆಸೇಜನ್ನು ನೋಡಿ ಈತ ಒಂದೇ ದಿನದಲ್ಲಿ 4,33,000 ರೂಪಾಯಿ ಹಣವನ್ನು ಕಳೆದುಕೊಂಡಿದ್ದಾನೆ. ಹೋಟೆಲ್ ರೇಟಿಂಗ್ ಜೊತೆಗೆ ರಿವ್ಯೂ ಕೊಟ್ಟರೆ ನಿತ್ಯ 6,000 ರೂಪಾಯಿ ನಿಮಗೆ ಲಾಭ ಬರುತ್ತೆ ಅನ್ನುವಂಥ ಆಸೆ ಈತನಿಗೆ ಕೊಟ್ಟಿದ್ರು. ಸೊ ಮನೆಯಲ್ಲೇ ಕೂತ್ಕೊಂಡು ಹೋಟೆಲ್ ಬಿಸ್ನೆಸ್ ಮಾಡಬಹುದು ಅಂತೇಳಿ ಈ ರೀತಿಯಾಗಿ ಇವರಿಗೆ ವಂಚನೆ ಮಾಡಿದ್ದಾರೆ. ಆಸೆಯನ್ನು ತೋರಿಸಿ. ಒಳ್ಳೆಯವರು ಇರಬೇಕು, ಬಟ್ ಈ ಪರಿ ಒಳ್ಳೆಯವರು ಇರಬಾರ್ದು. ಅವ್ರು ಕೇಳ್ದಂಗೆ ಈತ ಹಣವನ್ನು ಹಾಕಿದ್ದಾನೆ. ಹಿಂಗೆ ಹಂತ ಹಂತವಾಗಿ ಎಲ್ಲ ಹಣವನ್ನು ಕಳೆದುಕೊಂಡಿದ್ದಾರೆ. ಹತ್ತತ್ರ 4.5 ಲಕ್ಷ, 4,33,000 ರೂಪಾಯಿ. ನೋಡಿ, ಹೋಟೆಲ್ ರೇಟಿಂಗ್ ಜೊತೆಗೆ ರಿವ್ಯೂ ಕೊಟ್ಟರೆ ನಿತ್ಯ 6,000 ರೂಪಾಯಿ ನೀವು ದುಡಿತೀರಿ ಅಂತೇಳಿ ಇವರಿಗೆ ಆಸೆ ತೋರಿಸಿದ್ರಂತೆ. ಸೊ ಮನೆಯಲ್ಲಿ ಕುಳಿತುಕೊಂಡು ನೀವು 4,000ರಿಂದ 6,000 ರೂಪಾಯಿ ದುಡಿಬಹುದು ಅಂತೇಳಿ. ಸೊ ಹಾಗಾಗಿ ಈತ ಅವ್ರು ಹೇಳ್ದಂಗೆ ಹೇಳ್ದಂಗೆ ಹಂತ ಹಂತವಾಗಿ ಈತ ದುಡ್ಡನ್ನು ಕೊಡ್ತಾನೆ ಬಂದಿದ್ದಾನೆ. ರೇಟಿಂಗ್ ಆ್ಯಂಡ್ ರಿವ್ಯೂ ಕೊಟ್ಟರೆ 6,000 ರೂಪಾಯಿ ನಿಮಗೆ ಲಾಭ ಸಿಗತ್ತೆ ಅನ್ನುವಂಥ ಭರವಸೆ. ಮೊಬೈಲ್ನಲ್ಲಿ ಉದ್ಯೋಗ ನಂಬಿರುವಂಥ ಯುವಕನಿಗೆ ಈ ರೀತಿಯಾಗಿ ಲಕ್ಷ ಲಕ್ಷ ದೋಖವನ್ನು ಮಾಡಿರುವಂಥದ್ದು. ಟೆಲಿಗ್ರಾಮ್ನಲ್ಲಿ ಈತನಿಗೆ ಮೆಸೇಜ್ ಬಂದಿತ್ತಂತೆ, ಅದನ್ನು ಕ್ಲಿಕ್ ಮಾಡ್ತಾನೆ, ಟಾಸ್ಕ್ ಕೊಟ್ಟು ಹಂತ ಹಂತವಾಗಿ ಲಕ್ಷ ಲಕ್ಷ ರೂಪಾಯಿ ಹಣವನ್ನು ಕಂಪನಿ ಪಡೆದಿದೆ. ರೋಹಿಣಿ ಸಿಯಾ ಅನ್ನುವಂಥ ಮಹಿಳೆಯಿಂದ ಮೋಸ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಒಂದೇ ದಿನದ ಅಂತರದಲ್ಲಿ ಹಂತ ಹಂತವಾಗಿ 4,33,000 ರೂಪಾಯಿಯನ್ನು ಈ ಯುವಕ, ಈತನ ಹೆಸರು ರವಿ ಅಂತೇಳಿ. ಸೊ ಒಳ್ಳೆಯವರು ಇರಬಾರ್ದು, ಒಳ್ಳೆಯವರು ಇರಬೇಕು, ಬಟ್ ಈ ರೀತಿಯಾಗಿ ಒಳ್ಳೆಯವರು ಇರಬಾರ್ದು. ಹೇಳ್ದಂಗೆ ಹೇಳ್ದಂಗೆ ದುಡ್ಡು ಹಾಕೋದು ಅಂದರೆ ಎಲ್ಲಿ ತನಕ ಮೋಸ ಹೋಗೋರು ಇರ್ತಾರೆ ಅಲ್ಲಿ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಸೊ ಹೇಗೆ ಅಂದರೆ ದುಡ್ಡಿನ ಆಸೆಗೋಸ್ಕರ ನೀವು ಕೋಟಿ ಗಳಿಸ್ತೀರಿ, ಹಾಗೆ ಹಿಂಗೆ ಕೂತ್ಕೊಂಡು 4,000ರಿಂದ 5,000 ದುಡಿಬಹುದು ಒಂದು ಮೆಸೇಜಲ್ಲಿ ಅನ್ನುವಂಥ ಏನೋ ಒಂದು ಭರವಸೆ, ಆಸೆ. ಹಾಗಾಗಿ ಕೇಳ್ದಂಗೆ ಕೇಳ್ದಂಗೆ ಎಲ್ಲ ದುಡ್ಡನ್ನು ಕಳ್ಕೊಂಡಿದ್ದಾನೆ. ತದನಂತರ ಈತ ಕಂಪ್ಲೇಂಟ್ ಮಾಡಿದ್ದಾನೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.